ನಮಸ್ತೆ ವೀಕ್ಷಕರೇ, ಇವತ್ತೊಂದು ಮೈಸೂರು ವಾಸ್ತು ಮಾಡ್ತಾ ಇದೀವಿ. ಆಕ್ಚುಲಿ ಇಲ್ಲಿ ಏನಾಗಿದೆ ಅಂದ್ರೆ ಸ್ವಲ್ಪ ಸೌತ್ ವಾಲ್ಗೆ ದೇವ್ರ ಫೋಟೋ ಬಂದಿದೆ, ಆಮೇಲೆ ಒನ್ ಬಿಲಿಯನ್ ಏನ್ ಫೋಟೋ ಇದೆ, ಇದನ್ನು ಕೂಡ ಉತ್ತರದಲ್ಲಿ ಹಾಕೊಂಡ್ರೆ ತುಂಬಾ ಸಕ್ಸಸ್ ಸಿಗುತ್ತೆ. ಅದನ್ನು ಉತ್ತರದಲ್ಲಿ ಹಾಕ್ಬೇಕು. ಮತ್ತೆ ಹಾರ್ಸ್ ಎಲ್ಲ ಕರೆಕ್ಟ್ ಆಗಿದೆ. ಮಿಕ್ಕಿದ ಕಲರ್ಸ್ ಏನ್ ಇಲ್ಲಿ ಬಳಸಿದ್ದಾರೆ, ಸೋಫಾ ಆಗ್ಬೋದು ಅಥವಾ NORTH EAST directions ಅಲ್ಲಿ ಮ್ಯಾಟ್ ಆಗ್ಬೋದು, ಇವೆಲ್ಲ ಬ್ಲೂ ಬರ್ಬೇಕಿತ್ತು, ಎಲ್ಲ ರೆಡ್ ಬಂದಿದೆ. ಸೊ ಹಾಗಾಗಿ ಎನರ್ಜಿ ಲೋ ಬರುತ್ತೆ. ಅದನ್ನು ಕೂಡ ತೆಗೆಸ್ಬಿಟ್ಟು ಎನರ್ಜಿ ಚೆಕ್ ಮಾಡಿ ತೋರಿಸ್ತೀನಿ. ಮೊದಲಿಗೆ ಬ್ರಹ್ಮಸ್ಥಾನ ಎಲ್ಲಿಗೆ ಬರುತ್ತೆ ನೋಡ್ಕೊಂಡು ಆಮೇಲೆ ಮುಂದುವರಿಯೋಣ. ನೋಡಿ, ಈ ಭಾಗದಲ್ಲಿ ಮನೆಯ ಬ್ರಹ್ಮಸ್ಥಾನ ಬರ್ತಿದೆ. ಹಿಂದೆ ಎಷ್ಟು ಇದೆ ರೂಮ್ ಇದೆ ಅಲ್ಲ?
ಅದು
ಹ್ಮ್ ಹ್ಮ್ ಸೊ ಇದು ಈ ಮನೆಯ ಬ್ರಹ್ಮಸ್ಥಾನ. ನಾರ್ತ್ ಏನು ಟಿಲ್ಟ್ ಇಲ್ಲ, ಎಕ್ಸಾಕ್ಟ್ ನಾರ್ತ್ ಇದೆ.
ಎಕ್ಸಾಕ್ಟ್
ಸೊ ಹಾಗಾಗಿ ಏನಂತ ಸಮಸ್ಯೆ ಇಲ್ಲ. ಇಲ್ಲಿಂದ ಡೈರೆಕ್ಷನ್ಸ್ ನೋಡ್ಕೊಂಡು ಮಿಕ್ಕಿದನ್ನ ಮುಂದುವರಿಯೋಣ.
ಸ್ಕ್ವೇರ್ ಒಳಗೆ ಬರುತ್ತೆ ಅಷ್ಟೇ.
Nine hundred
nine hundred ಇಲ್ಲ ಒನ್.
ನೈನ್ ಅಂದಾಜು ಅಷ್ಟೇ.
ಸೊ ಈ ಮನೆಯಲ್ಲಿ ಏನಾದ್ರು ಜಿಯೋಪತಿಕ್ ಸ್ಟ್ರೆಸ್ ಇದ್ರೆ ಅದನ್ನ ಫೈಂಡ್ ಔಟ್ ಮಾಡ್ತಾ ಇದೆ. ಭೂಮಿ ಕೆಳಗಡೆವರೆಗೂ ಇದು ತಗೊಳುತ್ತೆ. ಸೊ ಏನಾದ್ರು ನೆಗೆಟಿವ್ ಲೈನ್ಸ್ ಬಂದ್ರೆ ತೋರ್ಸುತ್ತೆ.
ಇದು ಅಪಾರ್ಟ್ಮೆಂಟ್ ಮನೆ.
ಹ್ಮ್ ಸೊ ಎರಡು ಜಿ ಎಸ್ ಫೌಂಡ್ ಆಗಿದೆ. ಪರ್ಸೆಂಟೇಜು ಕೂಡ ಜಾಸ್ತಿನೇ ಇದೆ, ಆಲ್ಮೋಸ್ಟ್ ಏಯ್ಟಿ ಸಿಕ್ಸ್ ಪರ್ಸೆಂಟ್ ಇದೆ. ನೋಡೋಣ, ಅದು ಎಲ್ಲಿಗೆ ನಿಲ್ಲುತ್ತೆ ನೋಡ್ಕೊಂಡು ಆಮೇಲೆ ಇದು ಮಾಡೋಣ. Okay okay so almost eighty ಸಮಥಿಂಗೇ ಇದೆ.
Eighty plus
ಹ್ಮ್
eighty ninety ಓಡಾಡ್ತಾ ಇದೆ.
ಹ್ಮ್ ಹ್ಮ್ ಇದು ಎಲ್ಲ ಝೋನ್ದು ಎನರ್ಜಿ ಎಷ್ಟೆಷ್ಟಿದೆ ಅನ್ನೋದನ್ನ ತೋರಿಸುತ್ತೆ. ನಾರ್ತ್ ಝೋನಲ್ಲಿ ಎಷ್ಟು ಎನರ್ಜಿ ಇದೆ ಮೆಷರ್ ಮಾಡ್ತಾ ಇದೆ.
ಸಿಕ್ಸ್ಟಿ ಫೈವ್ ಇದೆ. ಬಟ್ ನೀವು ಇದೆಲ್ಲ ತೆಗೆದ್ರೆ ಯಾಕಂದ್ರೆ ಇದು ಇಂಪ್ರೂವ್ ಆಗುತ್ತೆ.
ಜರ್ನಿ ಇಂಪ್ರೂವ್ ಆಗುತ್ತೆ.
ಯಾಕಂದ್ರೆ ಎಕ್ಸಾಕ್ಟ್ ನಾರ್ತ್ ಅಲ್ಲೇ ರೆಡ್ ಎಲ್ಲ ಸ್ವಲ್ಪ ಇರೋದ್ರಿಂದ ಕಲರ್ ಚೇಂಜ್ ಮಾಡಿದ್ರು ಎನರ್ಜಿ ಬಂದ್ಬಿಡುತ್ತೆ.
ಕಲರ್ ಚೇಂಜ್ ಮಾಡಿ
ಅದು ಸೆನ್ಸರ್,
ಸೆನ್ಸಾರ್ ಮಾಡಿ ಇದೆಲ್ಲ
ಇದು ಇದು ಜಸ್ಟ್ ರೀಡಿಂಗ್. ಅದು ನಿಮ್ಗೆ ಎಲ್ಲ ಝೋನ್ದು ಇದು ಮಾಡ ನೋಡಿ, ತುಂಬಾ ಲೋ ಇದೆ
because ಎಲ್ಲ red all
because all anti elements. ಮುಂಚೆ ಎಲ್ಲ ಅದೇ ಸ್ಕ್ಯಾನರ್ಸೇ ಯೂಸ್ ಮಾಡ್ತಿದ್ವಿ ನಾವು. ಅವಾಗ ಏನಾಗೋದು, ಜನರ ಮೈಂಡಲ್ಲಿ ಇವ್ರೇನೋ ತಿರುಗಿಸ್ತಿದ್ದಾರೆ, ಇದ್ ಮಾಡ್ತಿದ್ದಾರೆ ಅನ್ನೋದಿರೋದು. ಸೊ ಇದು complete advance three D machine ಇರೋದು. ಸೊ ಅದೇ ಆಟೋಮೆಟಿಕ್ ಆಗಿ ಇಡೀ ಝೋನ್ದು
ವಾಯು ಏನ್ ಕಲರ್ ಇರ್ಬೇಕು, ಏನ್ ಏನ್ ಕಲರ್ ಇರ್ಬೇಕಿತ್ತಲ್ಲಿ?
ಏಯ್ಟಿ ಒನ್ ಅದು ನಿಮ್ಗೆ ವೈಟು ಅಥವಾ ಯೆಲ್ಲೋ ಇವೆಲ್ಲ ಕಲರ್ಸ್ ಆಗುತ್ತೆ. ಚಂದ್ರಮ ನೋಡಿ, ಎಲ್ಲ ಆಲ್ಮೋಸ್ಟ್ ಎಲ್ಲಾ ಝೋನ್ದು ಎನರ್ಜಿ ಬಂದಿದೆ ನಿಮ್ಗೆ, ಬಂದಿದೆ.
ನಿಂದು ಅವ್ರು ಮಾತಾಡಿದ್ರ
ಹಾ ನನ್ನ
ಈಗ ಎಲ್ಲಾ ಝೋನ್ದು ಬಂದಿದೆ. ಸೊ ಇದರಲ್ಲಿ ಸಿಕ್ಸ್ಟಿ ಫೈವ್ ಇದೆ, NORTH EAST ಕಮ್ಮಿ ಇದೆ. ಅದು ಬಿಟ್ರೆ ನಿಮ್ಗೆ ಸೌತ್ ಈಸ್ಟ್ ಸೆವೆಂಟೀನ್ ಪರ್ಸೆಂಟ್ ಇದೆ. ಸೊ ಇದೆರಡು ಝೋನ್ ನಿಮ್ಗೆ ಎನರ್ಜಿ ಲೋ ಇದೆ.
ರೆಕ್ಟಿಫೈ ಮಾಡ್ಬೋದು.
ಮಿಕ್ಕಿದೆಲ್ಲ ಆಲ್ಮೋಸ್ಟ್ ಎಲ್ಲ ಚೆನ್ನಾಗೇ ಇದೆ. ಅದನ್ನ ನಾನು ಇನ್ಕ್ರೀಸ್ ಮಾಡ್ಕೊಂಡು
ಇದನ್ನ ನಾವು
ನೋಡಿ, ಈಗ ಫೋರ್ಟೀನ್ ಇದ್ದಿದ್ದು ಏಯ್ಟಿ ಆಗಿದೆ, ಬರೀ ಜಸ್ಟ್ ರಿಮೂವ್ ಮಾಡಿರೋದಕ್ಕೆ. ಸೊ ಇನ್ನೂ ಏನಾದ್ರು ನಾವು ಮಾಡ್ಕೊಂಡ್ರೆ ಬ್ಲೂ ಮ್ಯಾಟ್ಸ್ ಎಲ್ಲ ಹಾಕಿದ್ರೆ ಇನ್ಕ್ರೀಸು ಆಗುತ್ತೆ. ಅಥವಾ ರಾಡ್ ಸಿಗುತ್ತೆ, ರಾಡ್ ಇಟ್ಬಿಟ್ಟು ಬೇಕಾದ್ರೆ ಇನ್ಕ್ರೀಸ್ ಮಾಡ್ಬೋದು. NORTH EAST rod ಕೊಡಿ, ತೋರಿಸಿದೀನಿ. ಈಗ ಟೂ ಹಂಡ್ರೆಡ್ ಪರ್ಸೆಂಟ್ ಎನರ್ಜಿ ಇದೆ. ಈಗ ಅದು ರಾಡ್ ತೆಗಿತಾರೆ ನೋಡಿ, ರಾಡ್ ತೆಗಿ ತಿರ್ಗಾ ಏಯ್ಟಿ ಪರ್ಸೆಂಟ್ ಬಂದ್ಬಿಡುತ್ತೆ. ನೀವು ಅದೆಲ್ಲ ರೆಡ್ ತಂದು ಹಾಕಿದ್ರೆ ತಿರ್ಗಾ ಫೋರ್ಟೀನ್ ಹೊರ್ಟೋಗ್ಬಿಡುತ್ತೆ. ಇವಾಗ ಬರೀ ತೆಗ್ದಿರೋದಕ್ಕೆ ಏಯ್ಟಿ ಬಂದಿದೆ. ರಾಡ್ ಪ್ಲೇಸ್ ಮಾಡಪ್ಪ, ತಿರ್ಗಾ ರಾಡ್ ಇಡಪ್ಪ. ನೋಡಿ, ಅಲ್ಲಿ ಇಡ್ತಿದ್ದಂಗೆನೆ ಇಲ್ಲಿ
ರಾಡ್ ಟೆಸ್ಟ್ ಮಾಡಿ ಬ್ಲೂ ಅಥವಾ ಗ್ರೀನ್ ಹಾಕೊಂಡ್ರೆ ವೈಟ್
ಅಲ್ಲ, ನೀವು ರಾಡ್ ಪ್ಲೇಸ್ ಮಾಡಿದ್ರೆ ನೀವು ಏನು ಮಾಡೋದ್ ಬೇಡ. ಬಟ್ ನೀವು ಅದನ್ನ ಹಾ ಬ್ಲೂ ಹಾಕಿದ್ರೆ ಓಕೆ, ಮ್ಯಾಟ್ ಹಾಕ್ಲೇಬೇಕು.
ಬೇಕಲ್ಲ, ಗ್ರೀನ್ ಬ್ಲೂ ಗ್ರೀನ್.
ಸೊ ಬ್ಲೂ ಹಾಕ್ಬೋದು.
ಸೊ ಈ ಈ ಮ್ಯಾಟನ್ನು ಬ್ಲೂ ಹಾಕೊಂಡ್ರು ಆಗುತ್ತೆ.
ಹಾ ಬ್ಲೂ ಅಥವಾ ನ್ಯೂಟ್ರಲ್ ಹಾಕಿದ್ರು ನಡೀತೆ, ಬ್ರೌನ್ ಅಥವಾ ಕ್ರೀಮ್, ಸೊ ಇವೆಲ್ಲ ಹಾಕೊಂಡ್ರು ನಡೀತೆ.
ಗ್ರೀನು
ನಿಮ್ಗೆ ಇದಕ್ಕೂ ಮ್ಯಾಚ್.
ಇದು ಸೌತ್ ಈಸ್ಟ್ ಅಲ್ಲಿ ಕಿಚನ್ ಅಲ್ಲಿ ಏನಾದ್ರು ದೋಷ ಇದ್ದಾಗ ಹಾಕುವಂತ ಎಲಿಕ್ಸ್. ಸೊ ಇದನ್ನ ಪ್ಲೇಸ್ ಮಾಡ್ತಾ ಇದ್ದೀನಿ ಇಲ್ಲಿ. ಸೊ ಪ್ಲೇಸ್ ಮಾಡಿದ ತಕ್ಷಣ ಏನಾಗುತ್ತೆ ಅಂದ್ರೆ ಫಾರ್ಟಿ ಪರ್ಸೆಂಟ್ ಇದ್ದಿದ್ದ ಎನರ್ಜಿ ಈಗ ನೀವು ನೋಡ್ಬೋದು. ಸೊ ಇಮ್ಮಿಡಿಯೇಟ್ ಟೂ ಹಂಡ್ರೆಡ್ ಪರ್ಸೆಂಟ್ ಬಂತು.
ಅದೇನು ಸ್ಟಿಕರ್ ಹಾಕಿ ಪೇಸ್ಟ್ ಮಾಡೋದು ಟೈಲ್ಸ್ ಟೈಲ್ಸ್ ನೇಲ್ಗಳು ಅಲ್ಲಿ ಫಿಕ್ಸ್ ಮಾಡೋದು
ಸ್ಟಿಕ್ಕರ್ ಅದು ಓಕೆ, ಅಥವಾ ಈ ತರ ಇಲ್ಲಿ ನೇಲ್ ಇದೆ ಅಲ್ಲ, ಒಂದ್ ಮಳೆ ಹೊಡೆದು ತಗಲಾಕಿದ್ರು ಆಗತ್ತೆ. ಸೊ ಇಮ್ಮಿಡಿಯೇಟ್ಲಿ ಹ್ಮ್ ಇಮ್ಮಿಡಿಯೇಟ್ ಎನರ್ಜಿ ಬರುತ್ತೆ.
ಅಂದ್ರೆ ಸೆಂಟರ್ ಹಾಕೋದು.
ಓಕೆ, ಸೊ ಕಿಚನ್ ಆಯ್ತು, ನಾರ್ತ್ ಈಸ್ಟ್ ಆಯ್ತು. ನಿಮ್ದು ಎರಡೇ ಝೋನು ಲೋ ಇದ್ದಿತ್ತು, ಮಿಕ್ಕಿದೆಲ್ಲ ಚೆನ್ನಾಗಿದೆ. ಈಗ ಓವರ್ ಆಲ್ ಎನರ್ಜಿ ಚೆಕ್ ಮಾಡ್ತಾ ಇದೀವಿ. ಓವರ್ ಆಲ್ ಒಂದು ಏಯ್ಟಿ ಪರ್ಸೆಂಟ್ ಇದೆ. ಈಗ ರಾಡ್ಸ್ ಎಲ್ಲ ಪ್ಲೇಸ್ ಮಾಡಿಸ್ತೀನಿ. ಒಂದು ಎಲಿಕ್ಸ್, ಒಂದು ನಾರ್ತ್ ಈಸ್ಟ್ ರಾಡ್ ಕಿಚನ್ ಅಲ್ಲಿ. ಓಕೆ, ಸೊ ಎಲ್ಲೆಲ್ಲಿ ಲೋ ಇತ್ತು ಅಲ್ಲೆಲ್ಲ ರಾಡ್ಸು ಮತ್ತೆ ಎಲಿಕ್ಸ್ ಅನ್ನ ಹಾಕಿ ಇನ್ಕ್ರೀಸ್ ಮಾಡಿದೀವಿ. ಈಗ ನೋಡ್ಬೋದು ಓವರ್ ಆಲ್ ಎನರ್ಜಿ ಇಮ್ಮಿಡಿಯೇಟ್ ಆಗಿ ಟೂ ಹಂಡ್ರೆಡ್ ಪರ್ಸೆಂಟ್ ಆಯ್ತು. ಸೊ ಈಗ ಕಂಪ್ಲೀಟ್ ಮನೆಯ ಎನರ್ಜಿ ಪಾಸಿಟಿವ್ ಆಗಿದೆ. ಸೊ ಮಿಕ್ಕಿದನ್ನ ನೀವು ಮಾಡ್ಕೊಬೋದು. ಹ್ಮ್. ಕಾಣ್ತಿದೆ ಅಲ್ಲ ನೋಡಿ, ಚೆನ್ನಾಗಿದೆ. ಓಕೆ, ಒಂದು ಆಲ್ಮೋಸ್ಟ್ ಎಲ್ಲಾ ಕಡೆ ಎಲ್ಲೆಲ್ಲಿ ಲೋ ಇತ್ತು, ನಾರ್ತ್ ಈಸ್ಟ್ ಅಲ್ಲಿ ಎನರ್ಜಿ ಲೋ ಇತ್ತು, ಆಮೇಲೆ ಸೌತ್ ಈಸ್ಟ್ ಅಲ್ಲಿ ಎನರ್ಜಿ ಕಮ್ಮಿ ಇತ್ತು. ಸೊ ಮಿಕ್ಕಿದ ಎಲ್ಲಾ ಕಡೆ ಆಲ್ಮೋಸ್ಟ್ ಚೆನ್ನಾಗೇ ಇತ್ತು. ಸೊ ಈಗ ಆ ಎರಡು ಝೋನ್ ನ ಇನ್ಕ್ರೀಸ್ ಮಾಡ್ಬಿಟ್ಟು ಮನೆಯ ಓವರ್ ಆಲ್ ಎನರ್ಜಿ ಒಂದು ಪಾಸಿಟಿವ್ ಬರೋ ರೀತಿ ಮಾಡಿದೀವಿ. ನೆಕ್ಸ್ಟ್ ಇನ್ನೊಂದು ಮನೆಯಲ್ಲಿ ಸಿಗೋಣ ಸ್ನೇಹಿತರೆ.